ಈ ಹಿಂದೆ ಇಂಡಿಯನ್ ಪೀನಲ್ ಕೋಡ್ ಅಂದರೆ ಭಾರತೀಯ ದಂಡ ಸಂಹಿತೆ, ಆದರೆ ಈಗ ಹೊಸ ಭಾರತೀಯ ನ್ಯಾಯ ಸಂಹಿತೆ 2023 BNSನ ತರಲಾಗಿದೆ. IPC ಮತ್ತು BNS ಪ್ರಕಾರ ಅಪರಾಧಗಳು ಮತ್ತು ಅದಕ್ಕಿರುವಂಥ ಶಿಕ್ಷೆಗಳು ಹೀಗಿವೆ. ಕೊಲೆ, ಮರ್ಡರ್, IPC section 302, BNS section 103. ಕಳ್ಳತನ, ಥೆಫ್ಟ್, IPC section 379, BNS section 303ರಿಂದ 307. ವಂಚನೆ, ಚೀಟಿಂಗ್, IPC section 420, BNS section 318. ಪತ್ನಿಗೆ ಕ್ರೂರತೆ ಅಥವಾ ದಹೇಜ್ ಹಿಂಸೆ, IPC section 498A, BNS 85ರಿಂದ 86. ಅತ್ಯಾಚಾರ, ರೇಪ್, IPC section 376, BNS section 63. ಗುಂಪು ಅತ್ಯಾಚಾರ, ಗ್ಯಾಂಗ್ ರೇಪ್, IPC section 376D, BNS section. ದೇಶದ್ರೋಹ, IPC section 124A, BNS section 80. ದಹೇಜ್ ಮರಣ, dowry death, IPC section 304B, BNS section 152. ಬೆದರಿಕೆ, ಕ್ರಿಮಿನಲ್ ಇಂಟಿಮಿಡೇಷನ್, IPC section 503, BNS section 351. ಮಾನಹಾನಿ, IPC section 499, BNS section 356. ಅಪರಾಧ ಸಂಚು, ಕ್ರಿಮಿನಲ್ ಕಾನ್ಸ್ಪಿರಸಿ, IPC section 120A, BNS section 61. ದ್ವೇಷ ಭಾಷಣ ಅಥವಾ ಧಾರ್ಮಿಕ ದ್ವೇಷ, IPC section 153A, 153B, BNS section 196, 197. ಸಾರ್ವಜನಿಕ ಹಾನಿಕಾರಕ ಹೇಳಿಕೆಗಳು, IPC section 505, BNS section 353. ಸಾರ್ವಜನಿಕರಿಗೆ ತೊಂದರೆ ನೀಡುವಂಥದ್ದು, IPC section 268, BNS section 270. ಈ ರೀತಿಯ ವಿವಿಧ ವಿಧಿಗಳ ಅಥವಾ ಸೆಕ್ಷನ್ಗಳ ಅನ್ವಯ ಅಪರಾಧಿಗಳಿಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ.